ನೀವು ನೋಡಿರ್ಬೇಕು, ಕಳೆದ ವಾರ ಏನಾಯ್ತು, ಎಲ್ಲಿ ನೇಪಾಳದಲ್ಲಿ ಏನಾಯ್ತು ಅಂತ ನಿಮಗೆಲ್ಲ ಗೊತ್ತಿರ್ಬೇಕಲ್ವಾ? ರಾಜಕೀಯ ನಾಯಕರ ಗತಿ ಏನಾಗಿತ್ತು? ರಾಜ್ಯವನ್ನ, ದೇಶವನ್ನ ಆಳ್ತಾ ಇದ್ರಲ್ಲ, ಅವ್ರ ಗತಿ ಏನಾಯ್ತು ನಿಮಗೆ ಗೊತ್ತು. That is the power of people. Just ನಿಮಗೊಂದು ವರ್ಷ 2 ವರ್ಷದ ಕೆಳಗಡೆ the same thing happened, probably the reason may be different in Sri Lanka. ಶ್ರೀಲಂಕಾದ ಅಧ್ಯಕ್ಷರ ಮನೆಗೆ ಜನರು ನುಗ್ಗಿ ಅವರನ್ನ ಅಟ್ಟಾಡಿಸ್ಕೊಂಡು ಆ ದೇಶವನ್ನೇ ಬಿಟ್ಟು ಹೋಗುವ ಹಾಗೆ ಮಾಡಿದ್ರು. That is the power of what is known as the common man. That is the power of common people. ಅದು ನಮ್ಮ ದೇಶ ಇದೆಯಲ್ಲ, ಅತ್ಯಂತ ಪ್ರಬಲವಾದಂಥ, ಅತ್ಯಂತ ಪ್ರಬುದ್ಧವಾದಂಥ ಒಂದು ಪ್ರಜಾಪ್ರಭುತ್ವ ಮಾದರಿಯನ್ನ ಕೊಟ್ಟಿರ್ತಕ್ಕಂಥ ಒಂದು ದೇಶ. ಇವತ್ತು ಇಂಗ್ಲೆಂಡಲ್ಲಿ ಬಹಳ ಹಿಂದೆನೆ ಅವ್ರು ಹೇಳ್ತಾ ಇದ್ದಾರೆ, ಮ್ಯಾಗ್ನಾ ಕಾರ್ಟಾ ಬಗ್ಗೆ ಹೇಳ್ತಾ ಇದ್ದಾರೆ, ಬಂದಿರಬಹುದು. ಆದ್ರೆ ನಮ್ಮ ದೇಶದ ಪರಂಪರೆಯನ್ನ ಗಮನಿಸಿದಾಗ, ಅದು ಸಾಮಾಜಿಕವಾದಂಥದ್ದು ಮತ್ತು ರಾಜಕೀಯ ಪರಂಪರೆಯನ್ನು ಗಮನಿಸಿದಾಗ, the people of India have exercised highest degree of maturity as far as democracy is concerned.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
The highest degree of maturity has been expressed now and then. ಇದು ಇತಿಹಾಸದ ಪ್ರತಿ ಘಟ್ಟದಲ್ಲೂ ಕೂಡ ನಾವು ಗಮನಿಸಲಿಕ್ಕೆ ಸಾಧ್ಯವಾಗಿದೆ. ಆ ಮಾತನ್ನ ಹೇಳ್ತಾ ಈ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಅಂಗವಾಗಿ ನಮ್ಮ ಏನು ಪ್ರಜಾಪ್ರಭುತ್ವದ ಮೌಲ್ಯಗಳಿದೆ, ಸಂವಿಧಾನದ ಆಶಯಗಳಿದೆ, ಆ ಆಶಯಗಳಿಗೆ ತಕ್ಕ ಹಾಗೆ ನಾವೆಲ್ಲರೂ ಹೋರಾಟವನ್ನು ಮಾಡಬೇಕು. ಆ ರೀತಿ ನಾವೆಲ್ಲರೂ ನಡ್ಕೋಬೇಕು. ಏನಾಗತ್ತಂದ್ರೆ ನಾವು ಏನ್ ಬೇಕಾದ್ರೆ ಮಾಡಬಹುದಾ? ಇಲ್ಲ, ನಾನು ಹಾಗೆ ಹೇಳಿದೆ, ಸ್ವೇಚ್ಛೆ ಇರಬಾರದು. ಅಲ್ಲಿ ಏನಿದ್ರು ಕೂಡ ಸಮಾನತೆ, ಸಮಾನತೆ ಜೊತೆಯಲ್ಲಿ ಸ್ವಾತಂತ್ರ್ಯ ಕೂಡ ನಾವು ಕಾಪಾಡ್ಕೋಬೇಕನ್ನೋ ಮಾತನ್ನ ಹೇಳ್ತಾ, ಬಹಳ ಮುಖ್ಯವಾಗಿ ಇವತ್ತು ನನಗೆ ಬೇರೆ ಒಂದು ಕಾರ್ಯಕ್ರಮ ಇರೋದ್ರಿಂದ ನಾನು ಬೇಗ ಹೊರಡ್ತಾ ಇದ್ದೀನಿ. ನಮ್ಮ ಇನ್ನೂ ಅನೇಕ ಅತಿಥಿಗಳಿದ್ದಾರೆ, ಅವರು ಕೂಡ ಇದನ್ನು ಉದ್ದೇಶಿಸಿ ಮಾತಾಡ್ತಾರೆ. The love for the country does not come by somebody else's force and compulsion. ನನ್ನ ತಾಯಿಯನ್ನ ಪ್ರೀತಿಸಿ ಅಂತ ಯಾರೂ ನನಗೆ ಹೇಳ್ಕೊಡ್ಬೇಕಾಗಿಲ್ಲ. ನನ್ನ ತಾಯಿ ನಾಡನ್ನ ಪ್ರೀತಿಸಿ ಅಂತ ಕೂಡ ಯಾರೂ ನನಗೆ ಹೇಳ್ಕೊಡ್ಬೇಕಾದ ಅಗತ್ಯನೂ ಇಲ್ಲ, ಅನಿವಾರ್ಯತೆಯೂ ಇಲ್ಲ. That is the spirit of democracy. I have to love my country and I have to protect not only the credibility but also the integrity and sovereignty of this country. ಈ ದೇಶದ ಕ್ರೆಡಿಬಿಲಿಟಿ, ಅಖಂಡತೆಯನ್ನ, ಸಾರ್ವಭೌಮತೆಯನ್ನ ಕಾಪಾಡ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರದು ಆಗಬೇಕು. ಆ ಹೊಣೆಗಾರಿಕೆ ಇರ್ತಕ್ಕಂಥ ನಮ್ಮ ಜನರು ಬಂದಾಗ ಮಾತ್ರ ಸಮಾಜ ಸಹಜವಾಗಿಯೇ ಅದು ಬಹಳ ಶಕ್ತಿಶಾಲಿಯಾದಂಥ ಬೃಹತ್ತಾದಂಥ ಒಂದು ದೇಶವಾಗುತ್ತೆ. 140 ಕೋಟಿ ಅಂತಂದ್ರೆ it is not a small number ಸ್ನೇಹಿತರೆ, it is not at all a small number ರೀ. 140 ಕೋಟಿ, 14 ಅಮೆರಿಕ ಅಷ್ಟು ಈ ದೇಶ ಕಂಟ್ರಿ ಇದು. I can create 14 Americas in this country. And imagine the amount of people, the potentiality of the people. ನಮ್ಮ ದೇಶದಲ್ಲಿ ಒಂದಷ್ಟು ಬಡತನ ಇರಬಹುದು, ನಮ್ಮ ದೇಶದ ಒಂದಷ್ಟು ಅನಕ್ಷರತೆ ಇರಬಹುದು, but the amount of maturity as far as equality, fraternity and this liberty is concerned, this is something commendable. ಇತಿಹಾಸ ಓದಂತವರು, ಇತಿಹಾಸದ ಅರ್ಥ ಮಾಡಿಕೊಂಡಿರೋರು, ಬಹುಶಃ ನಮ್ಮ ದೇಶದ ಮೇಲೆ ಆಗಿರುವಷ್ಟು ಪರಕೀಯ ಆಕ್ರಮಣಗಳು ಬೇರೆ ಯಾವ ದೇಶದ ಮೇಲೂ ಆಗಿಲ್ಲ. In spite of that, this country has come up so strong and it has got the power to accommodate even everybody. ಅವನು ಫಾರಿನರ್ ಆಗಿದ್ರು ಕೂಡ ಅವರನ್ನ ತನ್ನ ಜೊತೆಯಲ್ಲಿ ತಕೊಂಡು ಅಬ್ಸಾರ್ಬ್ ಮಾಡ್ಕೊಳ್ತಕ್ಕಂಥ ಒಂದು ದೊಡ್ಡ ಶಕ್ತಿ ಈ ಮಣ್ಣಿಗಿರೋದ್ರಿಂದನೇ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಇನ್ನೂ ಗಟ್ಟಿಯಾಗಿದೆ. ಆ ಗಟ್ಟಿಯಾಗಿರೋ ಪ್ರಜಾಪ್ರಭುತ್ವವನ್ನ ನಾವು ನೀವೆಲ್ಲರೂ ಸೇರಿಕೊಂಡು ಮತ್ತಷ್ಟು ಆ ಬೇರುಗಳನ್ನ ಗಟ್ಟಿ ಮಾಡಬೇಕು. ಆ ಮೂಲಕವಾಗಿ ನಮ್ಮ ದೇಶವನ್ನ ಮತ್ತಷ್ಟು ಎತ್ತರಕ್ಕೆ ಕೊಂಡೊಯ್ಯುವ ಕೆಲಸವನ್ನ ಮಾಡಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರೂ ಕೂಡ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಶುಭಾಶಯಗಳು.